ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು 8 ಕಡೆ ಏಕಕಾಲಕ್ಕೆ ದಾಳಿಯನ್ನು ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಒಟ್ಟು 8 ಕಡೆ ರೇಡ್ ಆಗಿದೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಳ್ಳಾರಿಯಲ್ಲಿದ್ದಂಥ 5 ಸ್ಥಳ, ಬೆಂಗಳೂರಿನಲ್ಲಿ 3 ಕಡೆ ಇಡಿಯಿಂದ ರೇಡ್ ಆಗಿದೆ. ಬಳ್ಳಾರಿ ಸಂಸದ ಇ ತುಕಾರಾಂ, ಕಂಪ್ಲಿ ಶಾಸಕ ಜೇನ್ ಗಣೇಶ್ ಹಾಗೆ ಬಳ್ಳಾರಿ ಗ್ರಾಮಾಂತರ ಶಾಸಕ ಬಿ Nagendra ನಿವಾಸದ ಮೇಲೆ ರೇಡ್ ಆಗಿರೋದು. ಬಳ್ಳಾರಿ ನಗರ ಶಾಸಕ Nara Bharat Reddy ನಿವಾಸ, ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಲಾಗಿದೆ. ಇದು ಈಗ MP ಮತ್ತು MLAಗಳಿಗೆ ಇಡಿಯ ಬಿಸಿ. ಒಟ್ಟು 8 ಕಡೆ ಏಕಕಾಲದಲ್ಲಿ ಅಟ್ಯಾಕ್ ಮಾಡಲಾಗಿದೆ, ಅಂದರೆ ಒಂದು ರೇಡ್ ಅನ್ನ ಮಾಡಲಾಗಿದೆ. ಸೊ 187 ಕೋಟಿ ವಾಲ್ಮೀಕಿ ಅವ್ಯವಹಾರದ ಪೈಕಿ ಸುಮಾರು 97.32 ಕೋಟಿಯಷ್ಟು ವರ್ಗಾವಣೆ ಆಗಿದೆ ಅಂತ Nagendra ಅವರ ಸೂಚನೆ ಮೇರೆಗೆ ಸಂಪೂರ್ಣ ಹಣದ ವಹಿವಾಟು ಆಗಿದೆ ಅನ್ನೋ ಒಂದು ಆರೋಪ ಇತ್ತು. ಇಡೀ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತ್ತು.